ಗೈಸ್ ನೋಡ್ರಿ, ರಂಗೋಲಿ ಎಲ್ಲ ಹಾಕಿದ್ದೀನಿ, ಎಲ್ಲ ಪೂಜೆ ಎಲ್ಲ ಆಯಿತು. ಸಾಯಂಕಾಲ ಆಯಿತು, ಪಾಪುನ ಮಲಗಿಸಿದ್ದೀನಿ, ಪಾತ್ರೆ ಎಲ್ಲ ತೊಳೆದು ಹಾಕಿದ್ದೀನಿ. ನೋಡಲ್ಲಿ ಪಾತ್ರೆ ಎಷ್ಟೊಂದಿತ್ತು ದೇವರೇ. ಬೆಳಗ್ಗಿಂದ ಟಿಫನ್ ಮಾಡಿದ್ದು, ಅಡುಗೆ ಮಾಡಿದ್ದು ಎಲ್ಲ ಕ್ಲೀನ್ ಮಾಡಿದೆ, ಗ್ಯಾಸ್ ಎಲ್ಲ ತೊಳೆದೆ. ತೊಳೆದು ನೋಡಲ್ಲಿ ದೈವಿಕ್ ಏನು ಮಾಡ್ತಾನಂತ ತೋರಿಸ್ತೀನಿ. ನೋಡಿಲ್ಲಿ ದೈವಿಕು ಸೈಕಲ್ ಮೇಲೆ ಸೈಕಲ್ ಹಾಕ್ತವನೆ. ಏನದು ಹಂಗೆ ಮಾಡೋದು? ಹ್ಞೂ ಹ್ಞೂ ಅದೇನಾ? ಹ್ಞೂ ಚಲೋ. ಹಾಲು ಕುಡಿತೀಯಾ? ಹಾಲು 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 ಕುಡಿತೀಯಾ? ಹಾಲು ಕರೆಕ್ಟಾಗಿ ಎದ್ದಳ ಮೇಲೆ ನೋಡೋಣ ಹೆಂಗೆ ಆಟ ಆಡ್ತೇನೆ. ಅದಕ್ಕೆ ನಾನು ಹೊರಗಡೆದು ಕೂಡ ನೆಲ ಒರೆಸ್ತಿರ್ತೀನಿ ಗೊತ್ತಾ. ನಾನು ಹೊರಗಡೆದು ಫುಲ್ಲು ಕಸ ಗುಡಿಸಿ ನೆಲ ಒರೆಸ್ತೀನಿ. ಬಾಗಿಲು ಹೊಸ್ಲಿಗೆಲ್ಲ ನೀರು ಹಾಕಿದ್ದೀನಿ. ಚಲೋ ಅಲ್ಲಿಗೆ ಹಾಲು ಬಿಸಿ ಮಾಡಿಕೊಡ್ತೀನಿ. ಪಾಪು ಮಲಗಿದ್ದಾನೆ. ಇಷ್ಟೇ ಅಷ್ಟು ರೈಸ್. ಆ್ಯಕ್ಚುಲಿ ರೈಸ್ದು ಒಂದು ಕತೆ ಹೇಳ್ತೀನಿ ನೋಡಿ. ಇದು ರೈಸು ಇಟ್ಟಿದ್ದೀನಿ, ಯಾರೋ ಮನೆ ನೋಡೋಕ್ಕಂತ ಬಂದಿದ್ದರು, ಫುಲ್ಲು ಸುಟ್ಟೋಗ್ಬಿಡ್ತು ರೈಸು, ಮೂಡೇ ಅಪ್ಸೆಟ್ ಆಯಿತು. ಸೊ ಚಲೋ. ಬುಕ್ಸ್ ಹಾಂ ಹೇಳು. ಅದಾ sparkners colours pencils balls, colour balls, set of balls. ಅಲ್ಲ ಏನದು? ಹ್ಞೂ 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 ತಡಿ ಬಂದೆ. ಅದು ಸ್ಟೂಲ್ ಎತ್ಕೊಂಬಂದು ಕೈ ತಕೋ. ಮಾಡಿ ಹೋಗ್ತಾ ಇದ್ದೀನಿ.
ಸೊ ನಾವು ಮನೆಗೆ ಹೋಗ್ತೀನಿ. ಅಲ್ಲೇ ಅದು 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 ಡಿ ಮಾರ್ಟಿಗೆ ಬಂದಿನಿ. ಆ ದೈವಿಕ್ ನೋಡಿ, ದೈವಿಕ್. ಓಹ್, ಎಷ್ಟು ರಶ್ ಇದೆ ನೋಡಿ. ಬೇಡ ಬಾ, ಅಲ್ಲಿ ಒಳಗಡೆ ಹೋಗೋಣ. ಬಾಸ್ಕೆಟ್ ತಗೋ.
ಏಯ್, ಈ ಕಡೆ ಬಾ, ಎಲ್ಲ ಬಂದ.
ಬಗ.
ಏಯ್ ದೇವಿ, ಬೇಡ ಅದು. ಅಲ್ಲೋ ಅಮ್ಮ ಹತ್ರ ಹೋಗು. ಓಯ್, ಪಾಪದ ಪಾಪ ಆಟ ಆಟ ಆಡ್ತೈತಿ.
ಏ ಬಚ್ಚೆ ಖುಷಿ ಕಂದಲ್ಲ.
ಹೇಳು.
ಇದೊಂದು ತಗೊಂಡಿದ್ವಿ
ಫಿಶು.
ಇದೊಂದು ತಗೊಂಡಿದ್ವಿ. ಸರಿ,
ಅಲ್ಲ.
ಸ್ಟಾಪ್.
ಕೇಳ. ತಗೋ ಸೋನು.
ಏನು ದೇವಿ ನೀನು? Hi guys Devik, hi guys, ನಾನು Shopping ಬಂದಿದ್ದೀನಿ. ನೋಡಿ ಏನೇನು ತೊಗೊಂಡಿದ್ದೀನಿ ನೋಡಿ, ತೋರ್ಸು ನೋಡಿ ಗೈಸ್, ಏನೇನು ತೊಗೊಂಡಿದ್ದೀರಿ ನೋಡಿ. ನಾವು ಫ್ಯಾನ್ ತೊಗೊಂಡಿದ್ದೀರಿ, ತೋರ್ಸು ಅಲ್ಲಿ. ನೀನು ಇಲ್ಲಿ ನೋಡು, ಈ ಕಡೆ ನೋಡಬೇಕು ಕ್ಯಾಮ್ರಾನ, ಇಲ್ಲಿ ನೋಡಿಬಿಟ್ಟು ಮಾತಾಡ್ಬೇಕು. ದೇವಿಕ್, ದೇವಿಕ್ ಇಲ್ಲಿ ನೋಡು, ಇಲ್ಲಿ ಹೇಳ್ಬೇಕು ನೋಡಿ ನಾವು ಏನೇನು ತೊಗೊಂಡಿದ್ದೀರಿ ನೋಡಿ ಅಂತ ಹೇಳ್ಬೇಕು. ದೇವಿಕ್ ಯಾವ್ದು ಬೇಕು? ಇಲ್ಲಿ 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 ಅಮ್ಮ ಹತ್ರ ನೋಡಿ, ಯಾವ್ದು ಬೇಕು?
ಆ ರ್ಯಾಕಲ್ಲಿ ನೋಡು.
ಆ ಟ್ರ್ಯಾಕಲ್ಲಿ ಯಾವುದು ಇಲ್ಲ ಕಣೆ ಚೆನ್ನಾಗಿರೋದು.
ನೀನ್ ಎಲ್ಲಿ ಮಾಡ್ತಿದ್ಯಾ? ನನ್ನನ್ನು ಮಾಡಂತಂದ್ರೆ
ಬಾ, ಅವನು ನೋಡು, ಅವನು ಬರ್ತಾನ.
ಅಲ್ಲಿಂದ್ರು ಸ್ಟಾಪ್ ಮಾಡು, ಮತ್ತೆ ಮಾಡು.
ದೇವಿಕ್ ಅಲ್ಲಿ ಅಮ್ಮ ಹತ್ರ ನೋಡಿ ಯಾವ್ದು ಬೇಕಂತ ಕೇಳಿ ನೋಡಿ.
ಇದು ತಗೊಂತೀಯಾ?
ಅವನು ಒಂದು ಕೈ ಇಟ್ಕೊಂಡ ಆಲ್ರೆಡಿ. ದೇವಿಕ್ ಹೊಡೆದೋಗತ್ತೆ,
ಏನ್ ಇದನ್ ತಗೊಂತೀಯಾ?
ಬೇಡ ಅಂತ ಅದು ಅವನು.
ಇದು ತಗೊಂತೀಯಾ? ಇದು ತಗೊಂತೀಯಾ? ಹಾ ತಗೋ.
ಅವ್ನ ಕೈಯಾಗ ಇಟ್ಕೊಂಡ ಆಲ್ರೆಡಿ.
ನೀನ್ ಇದೀಯಾ ನೀನು?
ಹ್ಞೂ
ಯಾವ್ದು ಅದೇ ಬೇಕಾ? ನಡಿ.
ತೋರ್ಸು ಯಾವುದು? ಇದು ನೋಡಿ, ಇದು ಇದು ಬೇಕಾ, ಇದು ಬೇಕಾ? ಇಲ್ಲಿ ಬೊವ್ವ ಐತಿ, ಇದು ಸೂಪರ್ ಬೊವ್ವ ಐತಿ ನೋಡಿ.
ಇದು ಚೆನ್ನಾಗಿಲ್ಲ, ಗೋವಾದೈತೆ ನೋಡು, ಸ್ಪೈಡರ್ ಮ್ಯಾನ್ದು.
ಅದು ಬೇಡ, ಅದು ಬಿಡು, ಅದೇನು ಚೆನ್ನಾಗಿಲ್ಲ. ಇದು ಇಲ್ಲಿ ಬೊವ್ವ ಐತಿ ನೋಡಿ, ಸ್ಪೈಡರ್ ಮ್ಯಾನ್. ಹಾಂ, ಫೈನಲಿ ಒಂದೊಂದು ಬಾಕ್ಸ್ ಬೇಕಂತೆ ನೋಡಿ. ಬಾಕ್ಸ್ ನೋಡಿ, ಹಾಕಲ್ಲಿ, ಹಾಕೋದು ಒಳಗೆ ಹಾಕು.
ಇದಕ್ಕಿತ್ತು ತಗೊಳ್ಳೋಣ, ಮತ್ತೆ ನೆಕ್ಸ್ಟ್ ಟೈಮ್ ತಗೊಳಕ್ ಬರ್ತದೆ.
ಬೇಡ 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 ಬಿಡು, ಬೇಡ.
ಎತ್ತದ ಎತ್ತದು ಮತ್ತೆ ಎತ್ತದು ಬೇಡ.
ಹಾಂ
ಸರಿ ಆಯ್ತು, ಹೋಗೋಣ.
ಹ್ಞೂ
ಚಲೋ. ಈ ಟೀ ಶರ್ಟ್ ನಂಗೆ ಇಷ್ಟನೇ ಆಗಿಲ್ಲ ನೋಡಿ.
ಸಾಕಾ?
ಅಪ್ಪ ಏನ್ ರಶ್ ಇದೆ ಗೊತ್ತಾ? ಬಿಲ್ಲೆಲ್ಲ ಆಯ್ತು. ದೈವಿಕ್ ನೋಡಿಲ್ಲಿ ನೋಡಿ ನಂದು ನೋಡಲ್ಲಿ ದೈವಿಕ್. ಮನೆಗೆ ಹೋಗ್ತಾ ಇದ್ದೀವಿ. ಚಿಕ್ಕ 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 ಚಿಕ್ಕ. ಹಾ ಚಿಕ್ಕ ಚಿಕ್ಕ.
ಗುಡ್ ಬಾಯ್ ಅದ್ದು, ದೈವಿಕ್ ಇಬ್ರು ಗುಡ್ ಬಾಯ್, ಗುಡ್ ಬಾಯ್ ಅದ್ದು. Wow, so cute. ಓಮ wow. Wow, super ಅದ್ದು, ಸೂಪರ್ ಸೂಪರ್ ಡೂಪರ್ ಅದ್ದು. ಓಮ ವಾವ್, ಸೂಪರ್. ಏ ಪಾಪ ಬಡಿತೈತಲ್ಲೇ. ಸಾಕು ಸಾಕು, ಪಾಪಾಗ ಸೊಂಟ ನೋವು ಬರುತ್ತಮ್ಮ. ಅಮ್ಮ ಅಮ್ಮ, ಏ ಗುಂಡಮ್ಮ, ನನಗೆ ಹೊಡ್ಯಾಕ ಬರಂಗಿಲ್ಲ ಮಗನೇ. ಏ ಬೇಡ ಬಾಬಾ, ಕೊಡು ಬಾಬಾ, ಅವನು ಸ್ವಲ್ಪ ಆಡ್ಲಿ. ಅದು ನೀನು ಸ್ವಲ್ಪ, ಅದು ಅವನು ಸ್ವಲ್ಪ. ಕೊಡು. ನೀ ಬ್ಯಾಟ್ ಕೊಡು, ಅವನ ಕೈಲಿ ಹೇಳ್ತೀನಿ. ಬ್ಯಾಟ್ ಕೊಡು ಮಗನೇ. ಹಾಂ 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 ಎಸಿ ಮಗನೇ, ಅದ್ದು ಎಸಿ ಥ್ರೋ ಮಾಡು. ಹಾಂ, ಗುಡ್ ಬಾಯ್. ಥ್ರೋ ಮಾಡು, ಥ್ರೋ ಮಾಡು, ಥ್ರೋ ಮಾಡು ಮಗನೇ. ಹಾಂ, ಥ್ರೋ ಮಾಡು. Throw throw. Slow slow slow. ಹಾಂ, ಸ್ಲೋ ಮಾ. ಅವನ ಕೈ ಬ್ಯಾಟ್ ಕೊಡು ಈಗ, ಅವನ ಕೈಗೆ ಬ್ಯಾಟ್ ಕೊಡು. ಹಾಂ, ಈಗ ನೀನು ಕೊಡು. ಹಾಂ, ಹ್ಞೂ ಹ್ಞೂ ಇಕ್ಕೋ ಇಕ್ಕೋ. ಹ್ಞೂ ನೋಡಿ, ಸ್ಲೋ. ಅಲ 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 ಅಲ, ಎಲ್ಲ ಗೆತಿ ನೋಡಲ್ಲಮ್ಮ, ಅಲ್ಲೋಡ ಅಮ್ಮ ಇಡತದಲ್ಲಿ. ಅದು ಒಗೆ ಅದು. ಹಾಂ, ಅದು ಥ್ರೋ ಮಾಡು, ಥ್ರೋ ಮಾಡು. ಹ್ಞೂ, ಥ್ರೋ ಕರ್ಗಮ್ಮ, ಥ್ರೋ ಕರ್. ಏ ಏ ಏ ಏ, ನಾ ಏನು ಹೇಳ್ತೀನಿ, ಅವನ ಕೈಲಿ ಕೊಡು, ಬ್ಯಾಟ್ ಕೊಡು ಅವನ ಕೈಲಿ. ಜನ ವೆರಿ ಗುಡ್. ಅದು ಅಯ್ಯೋ ಅದು ಅದು ಓಯಮ್ಮ, ಓಯ್ ಬಾಬು, ಓನ್ ಮಾಡ್ದವನು? ಹ್ಞೂ ಹ್ಞೂ ಹಾ ಹೊಡಿ. ಹಾ 6.
ಹೊಡಿಯ ಹೊಡಿಯಲ್ಲ ಹೊಡಿಯಲ್ಲ ಅಡ ಅಡ
ಬಾಬು ಓಡಿ.
ಹೊಡಿಯ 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 ಬಾಬು ಹೊಡಿಯ ಹೊಡಿಯಲ್ಲ ತಮ್ಮನ್ನ ಹೊಡಿತೀನಿ.